ಪಡುಪು ನಾಗಬನದಲ್ಲಿ ನಾಗತಂಬಿಲ ಕಾರ್ಯಕ್ರಮ ಬೆಳ್ತಂಗಡಿ ತಾಲೂಕಿನ ಕನ್ಯಾಡಿ ಒಂದು ಗ್ರಾಮದ ಮೇಗಿನ ಸುರಕಿಯ ಗುತ್ತು ಮನೆಯಲ್ಲಿ ಏಪ್ರಿಲ್ ಹನ್ನೊಂದರಿಂದ ಏಪ್ರಿಲ್ ಹನ್ನೆರಡರವರೆಗೆ ನಡೆಯಲಿರುವ ದೈವಗಳ ಪುನರ್ ಪ್ರತಿಷ್ಠೆ ಹಾಗೂ ನೇಮೋತ್ಸವದ ನಿಮಿತ್ತ ಪಡುಪು ನಾಗಬನದಲ್ಲಿ ನಾಗತಂಬಿಲ ಪೂಜಾ ಕಾರ್ಯಕ್ರಮವನ್ನು ಇಂದು ಮಂಗಳವಾರ ಬೆಳಿಗ್ಗೆ ಆಯೋಜಿಸಲಾಗಿತ್ತು ಅರ್ಚಕರಾದ ರಾಧಾಕೃಷ್ಣ ಹೊಳ್ಳ ಅವರ ಪೌರೋಹಿತ್ಯದಲ್ಲಿ ಪೂಜಾ ಕಾರ್ಯಕ್ರಮವು ಜರುಗಿತು ಈ ಸಂದರ್ಭದಲ್ಲಿ ಮೇಗಿನ ಸುರಕ್ಕೆ ಗುತ್ತೂರ್ ನಾಭಿರಾಜ್ ಜೈನ್ ಎಸ್ ಹಾಗೂ ಕುಟುಂಬಸ್ಥರು ಗೋಳಾರ ಕಿಶೋರ್ ಜೈನ್ ದಾಂಡಿಲಿಯ ಸತ್ತುರಾಮ್ ದರೇಕರ್ ಶಿಶುಪಾಲ್ ಜೈನ್ ಸ್ಥಳೀಯ ಗ್ರಾಮಸ್ಥರು ಮೊದಲಾದವರು ಉಪಸ್ಥಿತರಿದ್ದರು

मे वक्रतुंडी प्रचोदया चर्भस्तूमार महानैवेद्यम निवेद्यामी ओं प्राणा स्वाहा ओं महानाय स्वाह ओं जानाय स्वाहा

तो मन नम करै शुद्ध साझी युक्तियो प्रिय जनो देवा धाव देव पाव करो री